ಹಾಯ್ ವಿದ್ಯಾರ್ಥಿಗಳೇ, ಆ, ಇವತ್ತ ಬಂದಿದ್ದ ಪ್ರಶ್ನೆ ಏನಂತಂದ್ರ ಆ, ಈ ಆಕೃತಿಗಳ ಎಣಿಕೆ ಒಳಗ ಆಯತಗಳ ಎಣಿಕೆ. ನೋಡ್ರಿ, ಹಿಂದಿನ ಪಾಠ ನಾವು ನೋಡಿದ್ದು ಚೌಕಗಳ ಎಣಿಕೆ ನೋಡಿದ್ದು, ಅದಕ್ಕೊಂದು ಟ್ರಿಕ್ಸ್ ಬೇರೆ ಇತ್ತು. ಹಾಗಾದ್ರೆ ಇದು ಆಯತ ಎಣಿಕೆ ಐತಿ, ಇದಕ್ಕೊಂದು ಟ್ರಿಕ್ಸ್ ಬೇರೆನೇ ಇರ್ತೈತಿ. ಸೊ ಅವ್ ಹೆಂಗದ ಅಂತ ನೋಡ್ರಿ, ಅದ್ ನೋಡೋಣ. ಆಪ್ಷನ್ ಎ ಕೊಟ್ಟ ಮೂವತ್ತಾರು, ಆಪ್ಷನ್ ಬಿ ನಲವತ್ತು, ಆಪ್ಷನ್ ಸಿ ಅರವತ್ತು, ಆಪ್ಷನ್ ಡಿ ನಲವತ್ತೆಂಟು. ನೋಡ್ರಿ, ನೀವು ಎಣಸ್ಕೊಂತ ಕುಂತ್ರ ನಲವತ್ತೆಂಟು ನಲವತ್ತಂದ್ರೆ ಯಾವ್ದೇ ಬರಲ್ಲ, ಆದ್ರೆ ಅಷ್ಟೆಲ್ಲ ಎಣಸ್ಕೊಂತ ಟೈಮ್ ಇರಂಗಿಲ್ಲ, ಬಾಳ ಶಾರ್ಟ್ ಟೈಮ್ ಇರ್ತದೆ. ಅದು ಶಾರ್ಟ್ ಟೈಮ್ ಬಿಡಿಸೋದೇನಂತಂದ್ರ ನೋಡ್ರಿ, ಮೊದಲ ಮಾಡೋ ಕೆಲಸ ಏನಂತಂದ್ರ ಫಸ್ಟ್ ಏನಂತಂದ್ರ ಒಂದು ಎರಡು ಮೂರು ಇದನ್ನ ಬರ್ಕೋಬೇಕ್ರಿ. ಆಮೇಲೆ ಇದ್ರೊಳಗ ಒಂದು ಎರಡು ಮೂರು ನಾಲ್ಕು. ನೋಡ್ರಿ, ಇದು ಮಾಡುವಂತ ಫಸ್ಟ್ ಕೆಲಸ ಏನ್ ಮಾಡ್ಬೇಕಂತಂದ್ರ ನೋಡಿ, ಪ್ಲಸ್ ನೋಡಿ, ಪ್ಲಸ್ ಮಾಡ್ಬೇಕು. ನಡುವೆ ಏನ್ ಮಾಡ್ಬೇಕಂದ್ರ ಪ್ಲಸ್ ಮಾಡ್ಬೇಕು. ಹಾಗಾದ್ರೆ ಪ್ಲಸ್ ಮಾಡಿದ್ವು ಅಂತಂದ್ರೆ ನೋಡ್ರಿ ಎಷ್ಟಾಗತ್ತೆ, ಮೂರು ಎರಡು ಐದು, ಆ, ಮೂರು ಎರಡು ಐದು, ಐದು ಒಂದು ಆರ್ ಆಗೈತಿ. ಸೊ ಹಾಗಾದ್ರೆ ಆಮೇಲೆ ಇದನ್ನ ಆರ್ ಅಂತ ಬರೀಬೇಕು. ನೋಡಿ ಇಲ್ಲಿ ನಾಲ್ಕು ಮೂರು ಏಳು, ಏಳು ಎರಡು ಒಂಬತ್ತು, ಒಂಬತ್ತು ಒಂದು ಹತ್ತು. ಹಾಗಾದ್ರೆ ಇದೆಷ್ಟು ಬಂತ್ರಿ, ಹತ್ತು ಬಂತು. ಹಾಗಾದ್ರೆ ಹತ್ತು ಇಂಟು ಆರು ನೋಡಿ, ಹತ್ತು ಗುಣಾಕಾರ ಆರನ್ನ ಮಾಡ್ಬಿಟ್ರ ಆರ್ ಜೀರೋ ಜೀರೋ ಆರ್ ಒಂದೇ ಆರು ಅಂತಂದ್ರ ಅರವತ್ತು. ಹಾಗಾದ್ರ ಈ ಆಯತದ ಉತ್ತರ ಎಷ್ಟಂತಂದ್ರ ಎಷ್ಟಿರ್ತೈತ್ರಿ, ಅರವತ್ತಾಗಿರ್ತೈತಿ. ಈ ರೀತಿ ಇದ್ರ ಟ್ರಿಕ್ಸ್ ಐತಿ. ಆ ಚೌಕದ ಬೇರೆ ಐತಿ, ಎರಡು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇದು ಸೆಪರೇಟ್ ಆಗಿ ಇದನ್ನ ಇನ್ನೊಂದ್ಸಲ ನೀವು ನೋಡಿದ್ರೆ ಗೊತ್ತಾಕೈತಿ. ಧನ್ಯವಾದಗಳು.